ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಸರ್, ಇದು ಫುಡ್ ಟ್ರಕ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ, ಯಾವುದು ಗಾಡಿ ಇದು?
ಹಾಂ ಹೇಳಿ ಸರ್. ಹಾಂ.
ಗಾಡಿ ಯಾವ್ದು?
ಗಾಡಿ ಮೆಟಡಾರ್.
ಮೆಟಡಾರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
Nineteen ninety eight.
Nineteen eighty eight.
Ninety eight.
Ninety eight. Documents ಏನು ಬರಲ್ಲ ಗಾಡಿದು?
ಅದೇ ಇದು ಹರಾಜ್ ಪೇಪರ್ ಬರುತ್ತೆ.
ಮೆಟಡಾರ್, ಓಕೆ ಓಕೆ. ನೈಂಟಿ ಎಷ್ಟು ಮಾಡಲ್ ಗಾಡಿ?
ನೈನ್ಟೀನ್ ನೈಂಟಿ ಏಯ್ಟ್ ಮಾಡಲು.
ಗಾಡಿ ಡಾಕ್ಯುಮೆಂಟ್ಸ್ ಇದೆಯಾ?
ಅದೇ ಹರಾಜ್ ಹರಾಜ್ ಪೇಪರ್ ಇದೆ.
ಹಾಂ ಹಾಂ ಹಾಂ. ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಪಕ್ಕ.
ರನ್ನಿಂಗ್ ಇದೆ ಗಾಡಿ?
ಹ್ಞೂ.
ಇದು ಏನೇನು ಬರ್ತದೆ ಗಾಡಿ ಒಳಗಡೆ?
ಗಾಡಿ ಒಳಗಡೆ ಯು ಪಿ ಎಸ್ ಬರುತ್ತೆ, three three hundred litres tank ಬರುತ್ತೆ, ಎರಡು ಬರ್ನರ್ ಇದೆ, ಆಮೇಲೆ ವರ್ಕಿಂಗ್ ಟೇಬಲ್ ಐತೆ, ಆಮೇಲೆ ಸ್ಯಾಂಡ್ವಿಚ್ ಬರ್ಗರ್ ಮಾಡೋ ಐಟಮ್ಸ್ ತುಂಬ ಇದೆ, ಫ್ರೀಸರ್ ಐತೆ, ಎಲ್ಲ ಇದೆ ಅದರಲ್ಲಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ. Tyre condition?
Tyre ಇವಾಗ ಹೊಸ್ದಾಗಿ ಹಾಕ್ಸಿರೋದು, ರಿಬ್ ರಿಬಾಲ್ ಟೈರ್.
ಹಾಂ ಹಾಂ. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಮೈಲೇಜು ಅದು ವೆಯ್ಟ್ ಇಲ್ಲ ಅಂದರೆ ಕೊಡುತ್ತೆ ಒಂದು ಹತ್ತು ಗಂಟ.
ಹಾಂ ಹಾಂ ಹಾಂ.
ವೆಯ್ಟ್ ಇದ್ರೆ ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿದು?
ಆರ್ ಆರ್ ನಗರದಲ್ಲಿ.
ಆರ್ ಆರ್ ನಗರ. ಟ್ರಕ್ ನೀವೇ ಮಾಡಿಸಿರೋದು ಇದು?
ಹಾಂ, ನಾವೇ ಮಾಡಿಸಿರೋದು.
ನೀವೇ ಮಾಡಿಸಿರೋದು. ಎಷ್ಟು ಹೇಳ್ತೀರಿ ರೇಟ್ ಗಾಡಿಗೆ?
ಹ್ಞೂ, ಸೆವೆನ್ ಹಾಕಿದ್ದೀನಿ, ನೆಗೋಷಿಯಬಲ್ ಸಿಕ್ಸ್ ಪಾಯಿಂಟ್ ಫೈವ್ ಅಂತ.
ಸಿಕ್ಸ್ ಫೈವ್ ಕೊಡ್ತೀರಾ?
ಹ್ಞೂ
ಆರೂವರೆ
ಹ್ಞೂ ಆರೂವರೆ.
ಆರೂವರೆ ಫೈನಲ್ ಇದು?
ಹ್ಞೂ, ಎಂಟು ಗಂಟೆ ಖರ್ಚು ಮಾಡಿದ್ದೀನಿ.
ಮಹೀಂದ್ರ ವೆಟಡಾರ್, ವೆಟಡಾರ್ ಇಲ್ಲ ಮಹೀಂದ್ರನ ಇದು?
ಅಲ್ಲ, ಫೋರ್ಸು.
ಫೋರ್ಸ್ ವೆಟಡಾರ್.
ಬಜಾಜ್ ಫೋರ್ಸ್. ಹಾಂ.
ಹಾಂ ಹಾಂ, ಓಕೆ ಓಕೆ. ಯಾವ್ದು ಆರ್ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
R R Nagar.
R R Nagar. ಆರೂವರೆ ಫೈನಲ್ ಇದ್ರೆ ಏಳು ಲಕ್ಷ ಹೇಳ್ತಿದ್ದೀರಾ, ಆರೂವರೆ.
ಹಾಂ, ಆರೂವರೆ.
ಫುಡ್ ಟ್ರಕ್ ಅಲ್ವಾ ಇದು?
ಹಾಂ, ಫುಡ್ ಟ್ರಕ್ಕು.
ಓಕೆ ಓಕೆ, ವೆಬ್ಸೈಟ್ ಮಾಡಿ.
ಎಲ್ಲ ಕೊಟ್ಬಿಡ್ತೀನಿ ಒಳಗಡೆ ಇರೋದೆಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay.
Thank you.
Thank you.